അതോ അതേ ഓക്കെ ആവും. ഇങ്ങനെ പിടിക്കേ, ആട്ടണ്ട.
Hi friends, welcome back to my channel. ಅಕ್ಕನ ಮನೇಲಿ ಮೂರನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಅಂದರೆ ನಂದು ಬಾವ kuwaitಗೆ ಹೋಗ್ತಾ ಇದ್ದಾರೆ. ಬಾವ ಅಂದರೆ ಅಕ್ಕಂದು ಹಸ್ಬೆಂಡ್, ನನ್ನ ಸ್ವಂತ ಅಕ್ಕಂದು ಹಸ್ಬೆಂಡ್ ಆಯಿತಾ. ಅವ್ರು kuwaitಗೆ ಹೋಗ್ತಾ ಇದ್ದಾರೆ. ಅವರಿಗೆ ತೊಗೊಂಡು ಹೋಗೋಕ್ಕೆ ಸ್ವಲ್ಪ ಐಟಮ್ಸ್ ಎಲ್ಲ ಪ್ಯಾಕ್ ಮಾಡಿಕೊಡ್ತಾ ಇದ್ದೀವಿ. ಇವತ್ತು ಹೋಗ್ತಾರೆ 10 ಗಂಟೆಗೆ. ಹಾಗಾಗಿ ತುಂಬಾ ಫೀಲ್ ಆಗ್ತಾಯಿದೆ. ನಮ್ಮ ಅಕ್ಕ ತುಂಬಾ ಫೀಲ್ ಮಾಡ್ಕೊಳ್ತಾ ಇದ್ದಾಳೆ. ಎಲ್ಲ ಮುಂದೆ ತೋರಿಸ್ತೀನಿ ನಾನು. ಹಾಗೆಯೇ ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್. ಓಕೆ, ಹಾಗಾದರೆ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಭಾವಂದು ಅಣ್ಣನಿಗೂ ಸ್ವಲ್ಪ ತೊಗೊಂಡೋಗ್ತಾ ಇದ್ದಾರೆ. ಉಪ್ಪಿನಕಾಯಿ ಹಾಗೆಯೇ ಸ್ವಲ್ಪ ತಿಂಡಿಗಳೆಲ್ಲ ಮಾಡಿ ಮನೇಲೇ ಮಾಡಿ ತೊಗೊಂಡೋಗ್ತಾ ಇರೋದು. ಅವ್ರ ಅಣ್ಣನೂ ಅಲ್ಲೇ kuwaitಲ್ಲೇ ವರ್ಕ್ ಮಾಡ್ತಾ ಇರೋದು. ಸೊ ಹಾಗಾಗಿ ಅವರಿಗೂ ಸ್ವಲ್ಪ ತೊಗೊಂಡೋಗ್ತಿದ್ದಾರೆ ಪಾರ್ಸಲ್ಲು. ಹಾಗೆ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀವಿ.
എന്തോ ഉണ്ണിയേട്ടാ, നമുക്കറിയാം നിങ്ങൾ ഭയങ്കര സ്പീഡാണെന്ന്, പക്ഷെ നമുക്ക്
ಇದು ಶಿವನೇ.
ഇവിടേക്ക്
നിക്കടി, ഇത് നിക്ക് ഇങ്ങോട്ട്. ഏടി ഇവിടുത്തെ പൊട്ടുകടി.
പൊട്ടിപ്പോയാ? അയ്യോ ദൈവമേ, അവർ തന്ന സാധനമൊക്കെ പോയി. അതെല്ലാം എങ്ങനെ എങ്ങനെയായി?
ഇങ്ങനെ പറഞ്ഞാടി അത് സ്റ്റിക്കർ വേണമെന്ന് വേറില്ല.
എന്നിട്ട് ഞാൻ ഓപ്പൺ ആക്കി തരാം. കട കെട്ടിക്കണ്ട.
ಅಲ್ಲ ಉಣ್ಣೆಟ ಅದು ಕೊಟ್ಟಂಡ ಅವ್ರು ತಂದು ಪೊಡಿಯಾಗಣ ಸಾಧನೊക്കെ ഉണ്ട്.
അല്ലടി മക്കൾക്ക്.
നിങ്ങണ്ടേ പോകൂ അവിടെ കർജിക്കായി എല്ലാം എല്ലാം ഇവിടെ ഉണ്ടല്ലോ അത്. അതിനിതങ്ങ് അങ്ങനെ ആക്കണ്ട ഉണ്ണേട്ടോ, നിങ്ങൾക്ക് പൊടി പൊടി തിന്നേണ്ടി വരും പിന്നെ.
ഇങ്ങനെ ഓവറാ.
ആ പൊട്ടാക്കി ആക്കിട്ടെങ്കിൽ ഒരു കൊണം വേണേ ഉണ്ണേട്ടാ.
നിങ്ങൾ വേസ്റ്റ് ആക്കല്ല പ്ലാസ്റ്റിക്.
ആ
എടി, ഇതല്ലേ ഇത് ഇതില്ലേ?
ആ ഇതാ ചോദിങ്ങ പാടങ്ങ
ആ അങ്ങനെയാണ് ഇടുന്നത്. നെക്സ്റ്റ് നമ്മൾ പാക്ക് ആക്കിക്കോളാം ഉണ്ണേട്ടാ.
ഇത് എവിടേക്കാ നിങ്ങൾ വിളിക്കുന്നത്?
ഉണ്ണി കൃഷ്ണ. മതി. kuwait വേണ്ട, kuwait to Kannur, അല്ല, കണ്ണൂർ to kuwait.
ನನ್ನ ಭಾವನು ನಾನು ರೀಲ್ಸ್ ಮಾಡೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿಕೊಂಡು ಸಾರಿ ಮಾಡ್ತಾಯಿದ್ದೀವಿ ನೋಡಿ. ಭಾವ ಸ್ವಲ್ಪ ಕಾಮಿಡಿ ಕಾಮಿಡಿ ಮಾಡೋ ಒಂದು ಟೈಪ್, ಸೀರಿಯಸ್ ಆಗಿರೋಲ್ಲ, ಯಾವಾಗಲೂ ಕಾಮಿಡಿ ಮಾಡ್ತಾ ಇರ್ತಾರೆ, ನಗಾಡಿಸ್ತಾ ಇರ್ತಾರೆ, ಆ ಥರದೊಂದು ಟೈಪ್ ಆಯಿತಾ. ಸೊ ಹಾಗೆ ಇವಾಗ ನಾವು ನೋಡಿ ಮಾಡ್ತಾಯಿದ್ದೀವಿ.
എന്റെ കാലിലെന്തോ അരച്ച് ഹായ് ഫസ്റ്റ് നാക്ക.
ಚೆನ್ನಾಗಿತ್ತು. ನನ್ನ ಇನ್ಸ್ಟಾ ಫಾಲೋ ಮಾಡೋರಿಗಾದರೆ ಗೊತ್ತಿರುತ್ತೆ, ನಾನು ಅದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ.
അതല്ല അതല്ല.
സ്റ്റാർട്ട് ഉണ്ണിട്ടാ. ഞാനിവിടെ പിടിച്ചിട്ടുണ്ട്. സ്റ്റാർട്ട്.
ಇನ್ನು ಫುಲ್ಲು ನಮ್ಮ ಅಕ್ಕಂದು ಭಾವದು ಫೀಲಿಂಗ್ಸ್ ನೋಡ್ಬೋದು. ಹೋಗ್ತಾ ಇದ್ದಾರೆ, ಹೋಗೋ ಟೈಮ್ ಆಯ್ತು, ಆಗ್ತಾ ಬಂತು. 9 ಗಂಟೆಲ್ಲ ಆಯಿತು ಅನಿಸುತ್ತೆ ನೋಡಿ.
ഹായ് ഹലോ ഗൈസ്, ഞാൻ ഗൾഫിൽ പോവുകയാണ്. എൻ്റെ വൈഫ് ഓലിപ്പിക്കുകയാണ്. എനിക്ക് ചുമയാണ്. എന്ന് പറയും, ഞാൻ നിദ്രയാണ് എന്ന് പറയും. ಸ್ವಲ್ಪ ನೀರು ಬೇಕು ಜಾಸ್ತಿ.
ഉണ്ണിട്ട് എന്ത് ചന്ത കണ്ടരെ ഈ വീഡിയോയില്.
ಅಸೂಯ ಅಸೂಯ, ನಿನ್ನ ಮಾತಾಡಬೇಡ. നോക്കട്ടെ, നല്ല കാണുന്നത്.
ಟೈಮ್ ಎಷ್ಟು ಬೇಗ ಆಯಿತು ನೋಡಿ, 10 ಗಂಟೆಲ್ಲ ಆಯಿತು. ನಾಳೆ 4 ಗಂಟೆಗೆ, ಬೆಳಗ್ಗೆ 4 ಗಂಟೆಗೆ ಫ್ಲೈಟ್ ಇರೋದು. ಆದ್ರೂ ಒಂದು 2-3 ಅವರ್ಸ್ ಬೇಗನೆ ಏರ್ಪೋರ್ಟಿಗೆ ಹೋಗ್ಬೇಕಂತೆ, ಆ ಥರ ಏನೋ ರೂಲ್ಸ್ ಇದೆಯಂತೆ. ಹಾಗಾಗಿ 10 ಗಂಟೆಗೆ ಹೋಗ್ತಾ ಇದ್ದಾರೆ ಕಣ್ಣೂರು ಏರ್ಪೋರ್ಟು, ಕೇರಳ. ತುಂಬಾ ಫೀಲ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಹೋಗೋ ಟೈಮ್ ಬಂತು. ಇನ್ನೂ 2 ಇಯರ್ಸ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ ಬರೋಕ್ಕೆ, ಗೊತ್ತಿಲ್ಲ ಯಾವಾಗ ಬರ್ತಾರೆ ಅಂತ. ಆದ್ರೂ ಹೋಗೋತ್ತಿಗೆ ತುಂಬಾ ಫೀಲ್ ಆಗುತ್ತೆ ಅಲ್ವಾ. ಇನ್ನು ಅಕ್ಕ ಒಬ್ಬರೇ ಇರಬೇಕು ಭಾವ ಬರೋ ತನಕ. ಸೊ ತುಂಬ ಫೀಲು, ನಮ್ಮ ಭಾವಂಗೂ ಫೀಲ್ ಆಗಿದೆ. ಬಟ್ ನಗಾಡ್ತಾ ನಗಾಡ್ತಾನೆ ಅದನ್ನು ಮ್ಯಾನೇಜ್ ಮಾಡ್ತಾ ಇದ್ದಾರೆ ಅವರು. ನೋಡಿ, ಅವ್ರು ಫೀಲ್ ಮಾಡ್ಕೊಳ್ಳೋದು ನೋಡಿದರೆ ನನಗೆ ಅಳು ಬರ್ತಾಯಿತ್ತು. ಸೊ ಪಾಪ, ಇಂಥ ಅಂದರೆ ಈ ದುಬೈಗೆ ಇಲ್ಲಿಗೆಲ್ಲ ಹೋದರೆ ದುಡ್ಡು ಮಾಡ್ಬೋದು ಅಷ್ಟೇ, ಹ್ಯಾಪಿನೆಸ್ ಇರೋಲ್ಲ ನೋಡಿ. ಬಿಟ್ಟಿರಬೇಕು, ಕಷ್ಟಪ್ಪ ದೇವರೇ.
ನನ್ನ ಬಿಟ್ಟು ಹೋಗೋ ಮುನ್ನ ಒಂದು ಸಾರಿ ನೆನೆಯೋ ನನ್ನ ಈ ಜೀವಕ್ಕೆ ಒಲವ ಮಳೆ ನೀನು. ದಿನಮಾನದಿ ಮೂಡೋ ಹೊಂಗನಸಾಗಿ, ದಿನಮನದಿ ಮೂಡೋ ಹೊಂಗನಸಾಗಿ, ಆಣೆ ಮೇಲೆ ಆಣೆ ಮಾಡಿ.